ಲಕುಮಿ ಸಿನಿ ಕ್ರಿಯೇಷನ್ ಮತ್ತು ಲೋ ಬಜೆಟ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಅನರ್ಕಲಿ ತುಳು ಸಿನಿಮಾ ಆಗಸ್ಟ್ ಇಪ್ಪತ್ತ ಮೂರಕ್ಕೆ ಬಿಡುಗಡೆಯಾಗಿದ್ದು, ಪುತ್ತೂರು ಜಿಎಲ್ ಒನ್ ಮಾಲ್ನಲ್ಲಿರುವ ಭಾರತ್ ಸಿನಿಮಾಸ್ನಲ್ಲಿ ಚಿತ್ರ ಯಶಸ್ವಿಯಾಗಿ ಮೂಡಿಬರುತ್ತಿದೆ. ಈ ಚಿತ್ರವನ್ನ ಹೊಸ ಟೀಮ್ ಸೇರಿ ಮಾಡಿದ್ದು, ಇದು ಇನ್ನಷ್ಟು ಜನರಿಗೆ ಮುಟ್ಟುವ ಸಲುವಾಗಿ ಎಲ್ಲರ ಸಹಕಾರ ಯಾಚಿಸುತ್ತೇನೆ ಎಂದು ಚಿತ್ರದ ನಿರ್ದೇಶಕ ಹರ್ಷಿತ್ ಸೋಮೇಶ್ವರ ಹೇಳಿದ್ದಾರೆ. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೊಂದು ಪರಿಶುದ್ಧ ತುಳು ಸಿನಿಮಾ. ಸಿನಿಮಾದಲ್ಲಿ ಎರಡು ಗಂಟೆ ಹತ್ತು ನಿಮಿಷಗಳ ಕಾಲ ನಿಮ್ಮನ್ನ ರಂಜಿಸುವ ಏನೆಲ್ಲ ಅಗತ್ಯವೋ ಅದೆಲ್ಲವನ್ನ ತೋರಿಸಿದ್ದೇವೆ. ಪೊಳಲಿ, ಕಟೀಲು, ಸೋಮೇಶ್ವರ, ಉಳ್ಳಾಲ, ಉಳಿಯ ನೀರುಮಾರ್ಗ, ಕಳಸದಲ್ಲಿ ಸಿನಿಮಾ ಚಿತ್ರೀಕರಣ ನಡೆದಿದೆ. ನವೀನ್ ಡಿ ಪಡೀಲ್, ಅರವಿಂದ್ ಬೋಳಾರ್, ದೀಪಕ್ ಪಾಣಾಜೆ, ರವಿ ರಾಮಕುಂಜ, ಪುಷ್ಪರಾಜ್ ಬೊಳ್ಳೂರು, ಸುಜಾತ ಶಕ್ತಿನಗರ, ನಮಿತಾ ಕೂಳೂರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಮಂಗಳೂರು, ಉಡುಪಿ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಆಗಿದೆ. ಪುತ್ತೂರಿನಲ್ಲೂ ಶನಿವಾರ ಮತ್ತು ಆದಿತ್ಯವಾರ ಹೌಸ್ಫುಲ್ ಆಗುತ್ತಿದೆ ಎಂದ ಅವರು ಚಿತ್ರವನ್ನ ಎಲ್ಲರೂ ನೋಡುವಂತೆ ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚಿತ್ರದ ಸಂಗೀತ ನಿರ್ದೇಶಕ ರೋಹಿತ್ ಪೂಜಾರಿ, ನಟಿ ವಾತ್ಸಲ್ಯ ಸಾಲಿಯಾನ್, ಚಿತ್ರೀಕರಣ ಮಾಡಿದ ಅರುಣ್ ರೈ ಪುತ್ತೂರು, ಚಿತ್ರದ ಹಂಚಿಕೆದಾರ ಬಾಲಕೃಷ್ಣ ರೈ ಕುಕ್ಕಾಡಿ ಉಪಸ್ಥಿತರಿದ್ದರು.
ಆಗಸ್ಟ್ ಇಪ್ಪತ್ತ ಮೂರು ಆಲ್ರೆಡಿ ಅನಾರ್ಕಲಿ ತುಳು ಸಿನಿಮಾ ರಿಲೀಸ್ ಆತಂಡು, ಮಾತಾಮೇಟ್ಲ ರಿಲೀಸ್ ಆತಂಡು. ಸೊ ಪುತ್ತೂರುಲ್ಲ ರಿಲೀಸ್ ಆತಂಡು. ಸೊ ಪುತ್ತೂರುಲ್ಲ ಎಡ್ಡೆ ರೆಸ್ಪಾನ್ಸ್ ಉಂಡು, kudla ಎಡ್ಡೆ ರೆಸ್ಪಾನ್ಸ್ ಪೋವೊಂದುಂಡು. ಪ್ರೆಸ್ ಮೀಟ್ಲ ಇತ್ತಿನ ವಿಷಯ ದಾದ ಪಂಡ, ಒಂದೊಂಜಿ ಸಿನಿಮಾದ ವಿಷಯ ನಲ್ಲ ರೀಚ್ ಆತಿಜಿ ಮಸ್ತ್ ಕಡೆಕ್. ಎಂಕ್ಲೆಗ್ ಒಂದೊಂಜಿ ರೀಚ್ ಆವೊಡು ಪನ್ಪುನ ಒಂಜಿ ಕಾರಣಕ್ಕೋಸ್ಕರ. ಸೊ ಹೊಸತ್ ಟೀಮ್ ಮಲ್ದಿನಂಚಿನ ಸಿನಿಮಾ. ದಿಗ್ಗಜ ಕಲಾವಿದರ ಅರವಿಂದ್ ಬೋಳರ್ ಅದು ಪಡು, ನವೀನ್ ಡಿ ಪಡೀಲ್ ಅದು ಪಡು, ರವಿರಾಮ ಕುಂಜ ಅದು ಪಡು, ಊರ್ದಾರೆ ದೀಪಕ್ ರೈ ಪಣಾಜೆ ಅದು ಪಡು, ಅಂಚನೆ ಕ್ಯಾಮರಾ ಅರುಣ್ ರೈ ಪುತ್ತೂರು ಊರ್ದಾರೆ. ಐಡ್ದ್ ಬೊಕ್ಕ ಎಂಟೈರ್ ಟೀಮ್, ಹೊಸ ಟೀಮ್ ಸೇರ್ದ್ ಮಲ್ದಿನಂಚಿನ ಒಂಜಿ ತುಳು ಪಿಕ್ಚರ್ ಅನಾರ್ಕಲಿ ಪಂಡುದು. ಸೊ ಕುಡ್ಲಾಡ್ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಪೋವೊಂದುಂಡು, ಬಾಕಿದ ಕಡೆ ಎಡ್ಡೆ ರೆಸ್ಪಾನ್ಸ್. ಓಲೋಲ್ ಶೋಸ್ ಆಂಡ ಮಸ್ತ್ ಪಂಡ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಬರೊಂದುಂಡು. ಐಡ್ದ್ ಬೊಕ್ಕ ಪುತ್ತೂರ್ದ ಶೋಸ್ಲ ಐತಾರ ಶನಿವಾರದನ್ನೆಲ್ಲ ಜಾಸ್ತಿ ಮಲ್ದೆರ್. ಆಲ್ರೆಡಿ ರಡ್ಡ್ ಮೂರು ಶೋಸ್ ಜಾಸ್ತಿ ಆವೊಂದುಂಡು. ದಾಯೆ ಪಂಡ ಇರೆಗ್ ರೆಸ್ಪಾನ್ಸ್ ಎಡ್ಡೆ ತಿಕ್ಕಿನದವರ ಶೋಸ್ ಜಾಸ್ತಿ ಆವೊಂದುಂಡು. ಸೊ ದಯದೀದ್ ಯಾನ್ ಕೇನುದಾದ ಪಂಡ, ದಯದೀದ್ ನಮ್ಮ ತುಳು ಪಿಕ್ಚರ್ದ ವಿಷಯನ ಒಂಜಿ ದಯದೀದ್ ಮಾತ ಮಾತ ಏರಿಯಾದಕ್ಲೆ ಒಂಜಿ ಎತ್ತಾದ್ ಕೊರ್ಲೆ ಬಂದು ಕೇನೊಂದುಲ್ಲೆ. Thank you. Music ಸುರುತ್ತ ಪಿಕ್ಚರ್ ಆಯ್ನದವರ ಒಂಜಿ ಎಂತ ಊರ್ದಾದ್ ಬಜೆಟ್ ಇಲ್ಲಿ ಆದ್ ಪೂರ ಅಂಚ ಮಂಜ್ ಹಾಂ
ಅದೇ ಕನಿಷ್ಠ ರಿಲೀಸ್ ಮಲ್ಪೆರ ದುಂಬು ಪ್ರೆಸ್ ಮೀಟ್ ಮಲ್ತಾಂಡ ಅವು ಪುಸ್ತಕ ನಿಕ್ಲೆಗ್.
ಒಂಜಿ ಒಂಜಿ ವಾರದ ದುಂಬಾಂಡ ಇಂಚಿನ ಒಂಜಿ ಬರೊಂದುಂಡು.
ಅಂದ್ ಅಂದ್ ಬತ್ತದ ಒಂಜಿ ಅನಾರ್ಕಲಿ ವೇಷದ ಐಡ್ದ್ ಬೊಕ್ಕ ತುಳುತ್ತ ಒಂಜಿ ಕಲ್ಚರ್ ಅಡ್ ಮಿಕ್ಸ್ ಆದ್ ಫಸ್ಟ್ ಹಾಫ್ ಪಿಲಿತ ಉಂಡು. ಐಡ್ದ್ ಬೊಕ್ಕ ಪೂರ ಬ್ಲೆಂಡ್ ಆದ್ ಒಂಜಿ ಟೋಟಲ್ ಅದೊಂಜಿ ಪ್ಯಾಕೇಜ್ ಆದ್ ಉಂಡು. ಕಾಮಿಡಿ ಕಾಮಿಡಿ ಪ್ಯಾಕೇಜ್ ಪೂರ ಒಟ್ಟಿಗೆ ಪೋವೊಂದುಂಡು. ಸೊ ಕರೆಕ್ಟ್ ಆನ್ ಟೈಮ್ ಬತ್ತು ಕುಲ್ದಾನ ಒಂಜಿ ರಡ್ಡ್ ಗಂಟೆ ಪತ್ತು ನಿಮಿಷ ಒಂಜಿ ಮನೋರಂಜನೆ ಆಯಿನಂಚಿನ ಎಡ್ಡೆ ಸಿನಿಮಾ ಅಂದ್ ಪನೊಲಿ.